ಏನಾದುದೆಲೆ ಮುದ್ದು ಶ್ರೀನಿವಾಸನೇ ನಿನಗೆ?
ಹಾಯ್ ಮಾತೆರೆಗ್ಲ. ಇನಿ ಉಡುಪಿ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾಯಿನ ಬುಕ್ಕಿಗುಡ್ಡೆ ಮಹಾಬಲ ನಾಯ್ಕರ್ನ ಇಲ್ಲಡುಲ್ಲೆ. ಅಂಚನೆ ಆರ್ ಎಂಕಲ್ನ ರಿಲೇಟಿವ್ ತೂಕ ಅವು ದಾದ ಐತ ಹೂವಿನ ಕೋಲು ಪಂದ್ ಒಂಜಿ ಇಲ್ಲಡ್ ದಾದನ ಆವೊಂದುಂಡು ಯಕ್ಷಗಾನದ ಬಗ್ಗೆದ. ಅವು ಅರೆಡನೆ ಕೇನ್ಗ ದಾದ ಪಂದ್.
ನಾನು ಮಂದರ್ತಿ ಮೇಳದ ವೇಷಧಾರಿ ಬುಕ್ಕಿಗುಡ್ಡೆ ಮಹಾಬಲ ನಾಯ್ಕ ಅಂತ. ಈ ಹೂವಿನ ಕೋಲು ಅಂತ ನವರಾತ್ರಿಯಲ್ಲಿ ಕೇವಲ ಒಂದು 9 ದಿವಸ ತಿರುಗಾಟ. ಯಾಕೆಂದರೆ ಬೇರೆ ಹೊತ್ತಿನಲ್ಲಿ ಈ ಕಾರ್ಯಕ್ರಮ ಮಾಡಲಿಕ್ಕಿಲ್ಲ. ಯಾಕೆಂದರೆ ಮೊದಲು ಉಪ್ಪು ನಾರಾಯಣಪ್ಪ, ನಮ್ಮ ತಂದೆಯವರು ಬೆಳಿಗ್ಗೆ ತಿಮ್ಮಪ್ಪ ನಾಯಕರು, ಶ್ರೀ ಮಂಜುನಾಯಕರು, ಕೋಟ ವೈಕುಂಠ, ಕಾಳಿಂಗನವರು ಇವರೆಲ್ಲ ಹೂವಿನ ಕೋಲು ಮಾಡಿದವರು. ಈ ಪರಂಪರೆ ಯಾಕೆ ಬಂತಂದು ಹೇಳಿದರೆ, ಆದಿಯಿಂದಲೂ ಯಕ್ಷಗಾನ ಯಾವಾಗ ಹುಟ್ಟಿತೋ ಆವಾಗದಿಂದ ಈ ಹೂವಿನ ಕೋಲು ಅಂತ ಈ ಚಿಕ್ಕ ಮಕ್ಕಳಿಗೆಲ್ಲ ಅಭ್ಯಾಸ ಮಾಡಿ ರಾಮಾಯಣ, ಮಹಾಭಾರತ, ಕೃಷ್ಣ ಪುರಾಣ ಇತ್ಯಾದಿಗಳೆಲ್ಲ ಮಕ್ಕಳಿಗೆ ಅಭ್ಯಾಸ ಮಾಡಿ ಅವರ ವಾಕ್ಚಾತುರ್ಯ ವಿಶೇಷ ಆಗ್ತದೆ. ಮಕ್ಕಳು ಮತ್ತು ವಿಶೇಷವಾಗಿ ಅಭಿವೃದ್ಧಿ ಹೊಂದುತ್ತಾರೆ. ಯಕ್ಷಗಾನದಲ್ಲಿ ಆಗಲಿ ಅಥವಾ ಬೇರೆ ಇದರಲ್ಲಿ ಆಗಲಿ ಉತ್ತಮ ರೀತಿಯಲ್ಲಿ ಅವರಿಗೆ ವಿದ್ಯಾಭ್ಯಾಸವು ಮುಂದುವರಿಯುತ್ತದೆ ಎಂಬ ಆಸೆಯಿಂದ ಯಕ್ಷಗಾನವನ್ನು ಮಕ್ಕಳಿಗೆಲ್ಲ 7-8 ದಿವಸ ಮನೆಯಲ್ಲಿ ಅಭ್ಯಾಸ ಮಾಡಿಸಿ 10 ದಿವಸ ತಿರುಗಾಟ ಮಾಡ್ತೇವೆ ನಾವು. ಈ ನವರಾತ್ರಿಯಲ್ಲಿ ಮಾತ್ರ ಮಾಡುವಂಥದ್ದು. ಯಾಕೆಂದರೆ ಬೇರೆ ಸಮಯದಲ್ಲಿ ಚಿಕ್ಕ ಮೇಳ ಇತ್ಯಾದಿಗಳನ್ನೆಲ್ಲ ಮಾಡಬಹುದು ಬಿಟ್ಟರೆ ಈಗೆಲ್ಲ ಚಿಕ್ಕ ಮೇಳ ಸಾವಿರಾರು ಚಿಕ್ಕ ಮೇಳ ಎಲ್ಲ ಹುಟ್ಟಿದೆ. ಈ ಪರಂಪರೆಯನ್ನು ಉಳಿಸಲು ಹೊಸುಗಾಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಆದರೂ ನಮಗೆ ಹೋದಲ್ಲಿ ಬಂದಲ್ಲಿ ಎಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಯಾಕೆಂದರೆ ಈ ಹೂವಿನ ಕೋಲು ನೀನು ಬಿಡಬೇಡ, ಅದಕ್ಕೆ ಏನು ವೆಚ್ಚ ಆದರೂ ನಾವೇ ಕೊಡ್ತೇವೆ ಅಂತ ಊರಿನವರೆಲ್ಲ ಸಹಕಾರ ಮಾಡ್ತಾ ಇದ್ದಾರೆ. ಮತ್ತು ನಾನು ಬ್ರಹ್ಮಾವರ, ಪೇತ್ರಿ, ಕುಂಜಾಲು, ಸಂತೆಕಟ್ಟೆ, ಶಿವಪುರ, ಬಚ್ಚಪ್ಪು ಈ ಭಾಗದಲ್ಲಿ ನಾನು ತಿರುಗಾಟ ಮಾಡ್ತೇನೆ. ನನ್ನ ಮಿತ್ರರು ಹಾಗೂ ಮಂದರ್ತಿ ಮೇಳದ ಕಲಾವಿದ ಯಾರು ಆಟ ಆಡಿಸ್ತಾರೋ ಅವರ ಮನೆಗೆಲ್ಲ ಹೋಗ್ತೇನೆ. ನನಗೆ ಬಹು ಬೇಡಿಕೆ ಉಂಟು. ಆದ್ದರಿಂದ ಹೂವಿನ ಕೋಲು ಮಾಡಿ ತಿರುಗಾಡ್ತಾ ಇದ್ದೇನೆ. ಮತ್ತು ಇದರಲ್ಲಿ ಸಂಪಾದನೆ ಭಾಳ ಕಡಿಮೆ ಆಗ್ತದೆ, ಯಾರೂ ಮಾಡುವವರಿಲ್ಲ ಈ ಕಾಲದಲ್ಲಿ. ನಾನು ಮಾತ್ರ. ನಮ್ಮ ಭಾಗವತರಿಗೆ ಸ್ವರ ಬೀಳ್ತದೆ. ಯಾಕೆಂದರೆ ಮೇಳದಲ್ಲಿ ಆಗಲಿ ಚಿಕ್ಕ ಮೇಳದಲ್ಲಿ ಆಗಲಿ 6 ಗಂಟೆಯಿಂದ 12, 11 ಗಂಟೆವರೆಗೆ ಮಾಡ್ತಾರೆ. ನಮ್ಮ ಚಿಕ್ಕ ಹೂವಿನ ಕೋಲು ಹಾಗಲ್ಲ. ಬೆಳಿಗ್ಗೆ 8 ಗಂಟೆಯಿಂದ ಹೊರಟು ನಾವು 1 ಗಂಟೆಗೆ ಮುಕ್ತಾಯ ಮಾಡಿ ಮನೆಯಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆದು 4 ಗಂಟೆಗೆ ಹೊರಟು 8:30ಗೆ ನಾವು ಮುಕ್ತಾಯ ಮಾಡ್ತೇವೆ. ಮಕ್ಕಳಿಗೂ ಸ್ವಲ್ಪ ಕಷ್ಟ ಆಗ್ತದೆ. ಅದರಲ್ಲಿ ಮಕ್ಕಳನ್ನು ನಾವು 2 ಜನರಿಗೆ ಅಭ್ಯಾಸ ಮಾಡುವುದು. ಆದರೆ ನಮಗೆ ಏನಂತ ಹೇಳಿದರೆ ಮಕ್ಕಳಿಗೆ ಒಬ್ಬನಿಗೆ ಹೊಟ್ಟೆ ನೋವು ಆಯಿತು ಅಥವಾ ಆರೋಗ್ಯ ಸರಿ ಇಲ್ಲ, ನಿಲ್ಲಿಸಬಾರದೆಂಬ ಕಾರಣಕ್ಕಾಗಿ 3 ಜನರ ಹುಡುಗರನ್ನು ನಾನು ತಿರುಗಾಟ ಮಾಡಿಸ್ತೇನೆ. ಭಾಗವತರಿಗೂ ಹಾಗೆ. ಆದರೆ ಒಳ್ಳೊಳ್ಳೆ ಪ್ರಸಂಗಗಳನ್ನು ಮಾಡಿ ನಾವು ತಿರುಗಾಟ ಮಾಡ್ತಾ ಇದ್ದೇವೆ. ಇದು 40 ವರ್ಷದಿಂದ ನಾನು ಮಾಡ್ತಾ ಇದ್ದೇನೆ. ಮೊದಲು ನಮ್ಮ ಅಪ್ಪಯ್ಯ ಮತ್ತು ಒಂಡಾರ ಬಸವ ಮಾಡ್ತಾಯಿದ್ದರು. ಅದನ್ನೇ ಮುಂದುವರ್ಸ್ಕೊಂಡು ನಾನು ಬಂದಿದ್ದೇನೆ. ಯಾವ ವರ್ಷವೂ ನಿಲ್ಲಿಸಿದ್ದಿಲ್ಲ. ಒಳ್ಳೆಯ ಕಾರ್ಯಕ್ರಮ ಅಂತ ಎಲ್ಲ ಊರಿನವರು ಹೊಗಳ್ತಾ ಇದ್ದಾರೆ. ಮತ್ತು ಕೆಲವರೆಲ್ಲ ಪೇಪರಿಗೆ ಹಾಕ್ತಾ ಇದ್ದಾರೆ. ಬಾಲಚಂದ್ರ ಹೆಬ್ಬಾರ್ ಅಂತ ಅವರು ಪೇಪರಿಗೆ ಹಾಕಿದ್ದಾರೆ. ಮತ್ತು ನನಗೆ ಇತ್ಯಾದಿಗಳೆಲ್ಲ ನೋಡಿ ನಾನು ಮಾಡಿದಂಥ ಸಾಧನೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ದೊರಕಿದೆ. ಮಂದರ್ತಿ ಮೇಳದಲ್ಲಿ ಪುರುಷ ವೇಷಧಾರಿಯಾಗಿ ನಾನು ಕಾಲ ಕಳೀತಾ ಇದ್ದೇನೆ. ಈಗಲೂ ಮಂದರ್ತಿಯಲ್ಲಿ ಸಾಮಾನ್ಯ ಒಂದು 35 ವರ್ಷ ತಿರುಗಾಟ ಆಗಿದೆ. ನನ್ನ ವಯಸ್ಸು ಸಾಮಾನ್ಯ 65. 15 ವರ್ಷಕ್ಕೆ ಮೇಳ ಸೇರಿದ್ದೇನೆ. 53 ವರ್ಷ ನನಗೆ ತಿರುಗಾಟ ಆಗಿದೆ, ಅನುಭವವಿದೆ. ಆದ್ದರಿಂದ ಹೂವಿನ ಕೋಲು ಒಂದು ಬಿಡಬಾರದು, ಮುಂದುವರಿಸಬೇಕೆಂದು ಅಭಿಪ್ರಾಯದಿಂದ ನಾನು ಹೀಗೆ ಮಾಡ್ತಾ ಇದ್ದೇನೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕೊಡುವ ಭಾಗ್ಯಗಳು ನಿಮಗೆ.
ಮಳೆ ಬಂದು ಬೆಳೆ ಬೆಳೆದು ಇಳೆದನಿಯಲೆಂದು.
ಏನಾದುದೆಲೆ ಮುದ್ದು ಶ್ರೀನಿವಾಸನೇ ನಿನಗೆ, ಏನಾದುದೆಲೆ ಮುದ್ದು ಶ್ರೀನಿವಾಸನೇ ನಿನಗೆ, ಕಾಣೇನೋ ಜ್ವರ ತಾಪ ಮಗನೇ, ಹೀನ ಭಾಗ್ಯಡು ನಾನು ಏನಾದುದೆಲೆ ಕಂದ, ಹೀನ ಭಾಗ್ಯಡು ನಾನು ಏನಾದುದೆಲೆ ಕಂದ, ಏನಾದುದೆಲೆ ಮುದ್ದು ಕಂದ.
ಮಗನೇ ಶ್ರೀನಿವಾಸ, ಏನಿದು ಎಂದಿನಂತೆ ಇಂದಲ್ಲ, ನಿನ್ನ ಮುಖ ಕಂದಿ ಕುಂದಿ ಹೋಗಿದೆ.
ಹಾ ಹಾ ಹಾ
ನಿನಗೆ ಜ್ವರತಾಪವು ಏನೂ ಇಲ್ಲ.
ಹಾ
ನೀನು ಮುಖಕ್ಕೆ ಸುಮ್ಮನೆ ಮುಸುಕು ಹಾಕಿಕೊಂಡು ಯಾಕೆ ಮಲಗಿದ್ದೀಯ?
ಹಾ
ತಾಯಿಯಾದ ನನ್ನಲ್ಲಿ ಹೇಳಬಾರದೆ ಶ್ರೀನಿವಾಸ?
ಆ ವಿಷಯವೇ?
ಏನನೆಂಬೆ ಬಕುಳಿ, ಏನನೆಂಬೆ ಬಕುಳಿ, ಮಾನಿನಿ ದೇವಿಯೇ ಎನ್ನಳಲ, ಮಾನಿನಿ ದೇವಿಯೇ ಎನ್ನಳಲ. ಕಾನನದೊಳು ಮೃಗ ಬೇಟೆಯೊಳಿರುತ್ತೀರಿ, ಕಾನನದೊಳು ಮೃಗ ಬೇಟೆಯೊಳಿರುತ್ತೀರಿ, ಮಾನಿನಿಯೋರ್ವಳ ಕಂಡೆನು ದಿಟವೋ. ಕಾನನದೊಳು ಮೃಗ ಬೇಟೆಯೊಳಿರುತ್ತೀರಿ, ಮಾನಿನಿಯೋರ್ವಳ ಕಂಡೆನು ದಿಟವೋ. ಏನನೆಂಬೆ ಬಕುಳ
ಅಮ್ಮ, ನಾನಾಡೋ ಮಾತನ್ನು ಪ್ರೀತಿಯಿಂದ ಕೇಳಿರಿ. ಮನದ ಬೇಸರ ಪರಿಹಾರಕ್ಕಾಗಿ ಜೋಗಿದಾಸನೊಂದಿಗೆ ಮೃಗಬೇಟೆಗೆ ಹೋದೆವು. ಅಲ್ಲಿಯ ವಿಶೇಷ ಅಮ್ಮ.
ಏನಿದು?
ಪದ್ಮಾವತಿಯಂತೆ, ಪದ್ಮಾವತಿಯಂತೆ ಬ್ರಹ್ಮನು ತಿದ್ದಿಗೈದ ಕಾಂತೆ, ಬ್ರಹ್ಮನು ಚಿತ್ತಿಗೈದ ಕಾಂತೆ, ಮುದ್ದು ಮುಖದ ಚಲುವೆಯ ಕಂಡಾಕ್ಷಣ, ಮುದ್ದು ಮುಖದ ಚಲುವೆಯ ಕಂಡಾಕ್ಷಣ, ಬಿದ್ದೆನು ಆಕೆಯ ಮೋಹದ ಬಲೆಗೆ, ಬಿದ್ದೆನು ಆಕೆಯ ಮೋಹದ ಬಲೆಗೆ. ಮುದ್ದು ಮುಖದ ಚಲುವೆಯ ಕಂಡಾಕ್ಷಣ, ಬಿದ್ದೆನು ಆಕೆಯ ಮೋಹದ ಬಲೆಗೆ. ಮುದ್ದು ಮುಖದ ಚಲುವೆಯ ಕಂಡಾಕ್ಷಣ, ಬಿದ್ದೆನು ಆಕೆಯ ಮೋಹದ ಬಲೆಗೆ.
ಅಮ್ಮ, ಸುಂದರ ಅವಳನ್ನು ಕಂಡೆ, ಹೋಗಿ ವಿಚಾರಿಸಿದೆ. ಅವಳು ಆಕಾಶ ರಾಜನ ಮಗಳು ಪದ್ಮಾವತಿಯಂತೆ. ಅವಳ ಮೋಹದ ಬಲೆಗೆ ಸಿಲುಕಿದೆ. ಜೀವನದಲ್ಲಿ ಮದುವೆಯಾದರೆ ಅವಳನ್ನೇ ಎಂದು ಭಾವಿಸಿದೆ. ಹೇಗಾದರೂ ಮಾಡಿ ಶ್ರೀನಿವಾಸ ಕಲ್ಯಾಣ ಮಾಡಿಸಮ್ಮ.
ಹಣ ಬೇಕಲ್ಲ,
ಹಣ ಬೇಕಲ್ಲವೇ ಮಗನೇ?
ಕುಬೇರನಲ್ಲಿ ಸಾಲ ಪಡೆದರಾಯ್ತು.
ಫೀಸು
ಸಾಲ ತೀರಿಸುವ ಬಗೆ ಹೇಗೆ?
ನಾನೇ ತಿರುಪತಿ ತಿಮ್ಮಪ್ಪನಾಗಿ ಸಾಲ ತೀರಿಸುತ್ತೇನೆ.
ಹಾಗಾದರೆ ಆಕಾಶರಾಜನಲ್ಲಿ ನಾನು ಮಾತನಾಡಿ ಬರುತ್ತೇನೆ.
ಆಯ್ತು ಅಮ್ಮ.
ನೀವು ಒಂದು ಪ್ರಸಂಗ ಆಯ್ತು. ದೊಡ್ಡ ಮೇಳ ಯಾವುದು? ಈಚ್ ಬೇಕಾ? ಈಚ್ ಬೇಕು. ಸರಿ.
ಸರಸಿಜಮುಖಿಯರೇ ಕೇಳಿ,
ತೈ ತಕ ದಿಮಿ ತಕಿಟ ತಿ ತಿ ತೈ ತಿ ತಿ ತೈ ತಿ ತಿ ತೈ ತಿ ತಿ ತೈ ತಕ ದಿಮಿ ತಕಿಟ ತಿ ತಿ ತೈ ತಿ ತಿ ತೈ ತಿ ತಿ ತೈ ತಕ ದಿಮಿ ತಕಿಟ ತಿ ತಿ ತೈ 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 ತಕ ದಿಮಿ ತಕಿಟ ತಿ ತಿ ತೈ ತಿ ತಿ ತೈ ತಿ ತಿ ತೈ ತಕ ದಿಮಿ ತಕಿಟ ತಿ ತಿ ತೈ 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 ತಿ ತಿ.
ಹರೆ ರಮಣ ಗೋವಿಂದ ನಾರಾಯಣ ಕಿಡ್ದ ತಾಗಿಡ್ತ ತರೆ ಕಡೆ ಗಿಡ್ತ ದಿತ್ತ ತಯ್ಯತ್ತ the ಧೇಮ್ ಧೇಮ್ ತದ್ದಿನ್ನಕ ಧೇಮ್ ಧೇಮ್ ತದ್ದಿನ್ನ ಧೇಮ್ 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 ದಿಂದತ್ತ ತಿತ್ತಿ ತೈ ತಿತ್ತಿ ತೈ ತಿತ್ತೈ ತಿತ್ತಿ ತೈ ತಿತ್ತಿ ತೈ ತಿತ್ತಿ ತೈ ತಕ ದಿಮ್ ತಕಿಟ ತಿತ್ತಿ ತೈ ತಿತ್ತಿ ತೈ ದಿನ್ನಾ ಕಡ್ತಗ ಧೀಮ್ ದಿನ್ನಾ ಕಡ್ತಗ ಧೀಮ್ ದಿನ್ನಾ ಕಡ್ತಗ ಧೀಮ್. ಯಕ್ಷಗಾನದ ಒಂದು ಬಡಗುತಿಟ್ಟಿನ ಅಂಗವಾದಂಥ ಒಂದು ಮಂಡಿ. ನನಗೆ ಜೋಡಾಟದ ಹುಲಿ ಅಂತ ಹೆಸರುಂಟು. ಆ ಮಂಡಿಯನ್ನು ನನ್ನ ಮಕ್ಕಳಿಗೆಲ್ಲ ಹಾಗೂ ನನ್ನ ಮೊಮ್ಮಕ್ಕಳಿಗೆಲ್ಲ ಹೇಳಿಕೊಡ್ತಾ ಇದ್ದೇನೆ. ಮತ್ತು ಕಲಿಯೋರಿದ್ದರೆ ಮಂಡಿ ಹಾಗೆ ಒಟ್ಟು ಮಂಡಿ ಹಾಕುವುದಿಲ್ಲ, ಅದಕ್ಕೆ ಮಂಡಿ ಅಂತ ಹಾಕುವುದಿಲ್ಲ. ಈ ತೆಂಕಿನಲ್ಲಿ ಹೇಗೆ ಗಿರ್ಕಿ ಹೊಡಿತಾರೋ, ದೀಗಣೆ ಹೊಡಿತಾರೋ ಹಾಗೆಯೇ ನಮ್ಮಲ್ಲಿ ಇದು ಮುಖ್ಯವಾದ ಅಂಗ. ಆದ್ದರಿಂದ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದೇನೆ. ಮಂಡಿ ಹಾಂ ಹಾಂ ಇದು ಮಂಡಿ, ಇದು ಹೀಗೆ, ಇದು ನಾವು ಮೊದಲು ಅಭ್ಯಾಸ ಮಾಡಿಸುವಂಥದ್ದು. ಹಾಂ ಸರಿ, ನೀವು ಅನ್ನು ಹಾಂ ಹಾಂ ಅದು ನಮ್ಮ ಕೈ ದೀಡ್ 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 ಸಾಕು.
ಹಾಗೆ.
ಹಾಂ ದೀಡ್ ದೀಡ್ ನೀ ಹಾಕು. ಹಾಂ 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 ತೋಮ್ ದಿನ್ನ ತೋಮ್ ದಿನ್ನ ತೋಮ್ ದಿನ್ನ ತೋಮ್ ದಿನ್ನ ತೋಮ್ ದಿನ್ನ ತೋಮ್ ದಿನ್ನ ನೀ ಹಾಕು. ಹಾಂ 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 ತೋಮ್ ದಿನ್ನ ತೋಮ್ ದಿನ್ನ ತೋಮ್ ದಿನ್ನ ತೋಮ್ ದಿನ್ನ ತೋಮ್ ದಿನ್ನ ಹಾಂ ತೋಮ್ ದಿನ್ನ.
ಉಲ್ಟಾ.
ಹಾಂ ಸರಿ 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 ಸರಿ. ಚಿರಮಿ ಚಿರಮಿ ಹಾಂ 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 ಹಾಗೆ ನನ್ನ ಮೊಮ್ಮಗಳು. ಹಾಂ ಹಾಂ ಹಾಗೆ ಹಾಗೆ ಹಾಂ ಹಾಂ ಬಸ್ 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 ಬಸ್.
ಬಗ್ಗೆ. ಮೀ ಅಂತ ಮೀ ಅಂತ.
ಹಾಂ ಹಾಂ ಜೀಡಿ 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 ಹಾಂ ಹಾಗೆ ಹಾಗೆ ತೊಂದಿಲ್ಲ.
ಹಾಯ್ ಬನ್ನಿ ಅಂತ.
ಮಾರನ ಹೇಳಿ ಚೂರು.
ಮಾರನಯ್ಯನ ಮಾತ ಮೀರದೆ ಕೂಟೋಣ ಕುವರಣ್ಯನ ಕಂದದೆ ಹುಟ್ಟೆ. ವೀರ ಕಂಠಗೆ ಘೋರ ರೂಪವ ತೋರೆ, ವೀರ ಕಂಠಗೆ ಘೋರ ರೂಪವ ತೋರೆ, ಹಾರಿದ ಗಗನಕ್ಕೆ ಸೇರಿದೆ ಧರೆಗೆ, ಹಾರಿದ ಗಗನಕ್ಕೆ ಸೇರಿದೆ ಧರೆಗೆ. ಹಾರಿದೆ ಗಗನಕ್ಕೆ ಸೇರಿದೆ ಧರೆಗೆ. ಅರಮನೆಯ ಕುಂಜಗೆ ಗೋಕುಲ ಕುವರಿ ನಿರಂತರದಲ್ಲಿ ಪುಟಿ ವೀರಗಂಬಗೆ ತನ್ನ ಘೋರ ರೂಪವ ತೋರಿ ಹಾರಿದೆ ಗಗನಕ್ಕೆ ಸೇರಿದ ಧರೆಗೆ.
ಕಲ್ಲು ಕಲ್ಲು ಕಲ್ಲು.
ಕರದೊಳು ಪರಸು ಪಾಶಾಂಕುಶಧಾರಿಗೆ ಹರುಷದಿ ಭಕ್ತರ ಪೊರೆವಗೆ ಉರಗಭೂಷಣನ ಸುಕುಮಾರಗದ ವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ, ಆರತಿ ಬೆಳಗಿರೆ, ಆರತಿ ಎತ್ತಿರೆ. ಗಜಮುಖದವಗೆ ಗಣಪಗೆ.
ಅವ್ರಿಗೆ ಕೊಡು, ಇನ್ನೊಬ್ರು ಅವ್ರಿಗೆ ಕೊಡಲ್ಲ, ಎಲ್ಲರಿಗೂ ಕೊಡು.